ಕೊನೆಯ ಹಂತದ ಮೂತ್ರಪಿಂಡ ಕಾಯಿಲೆಯಿಂದ ಬಳಲುತ್ತಿದ್ದ ಇಬ್ಬರಿಗೆ ರೋಬೋಟಿಕ್ ಸಹಾಯದಿಂದ ಅಪರೂಪದ ಸಂಕೀರ್ಣ ಕಸಿ ಶಸ್ತ್ರಚಿಕಿತ್ಸೆಯನ್ನು ಫೋರ್ಟಿಸ್ ಆಸ್ಪತ್ರೆ ವೈದ್ಯರ ತಂಡ ಯಶಸ್ವಿಯಾಗಿ ನಡೆಸಿದೆ ಯೆಮೆನ್ ದೇಶದ ಹನ್ನೊಂದು ವರ್ಷದ ಬಾಲಕ ಮತ್ತು ಬೆಂಗಳೂರಿನ ಮೂವತ್ತ್ ವರ್ಷದ ವ್ಯಕ್ತಿ ಈ ಇಬ್ಬರಿಗೂ ರೋಬೋಟ್ ತಂತ್ರಜ್ಞಾನ ಬಳಸಿ ಯುರೋ ಆನ್ಕೊಲಾಜಿಸ್ಟ್ ಡಾಕ್ಟರ್ ಮೋಹನ್ ಕೇಶವಮೂರ್ತಿ ಹಾಗೂ ನೆಫ್ರಾಲಜಿಸ್ಟ್ ಡಾಕ್ಟರ್ ಎಸ್ ಮಂಜುನಾಥ್ ಅವರ ತಂಡ ಶಸ್ತ್ರಚಿಕಿತ್ಸೆ ನಡೆಸಿದೆ ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯುರೋ ಆನ್ಕೊಲಾಜಿಸ್ಟ್ ಡಾಕ್ಟರ್ ಮೋಹನ್ ಕೇಶವಮೂರ್ತಿ ಯೆಮೆನ್ ದೇಶದ ಹನ್ನೊಂದು ವರ್ಷದ ಅಹಮದ್ ಎಂಬ ಬಾಲಕನು ನಾಲ್ಕನೇ ವಯಸ್ಸಿನಿಂದಲೇ ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಸ್ಟೆರಾಯ್ಡ್ ರೆಸಿಸ್ಟೆಂಟ್ ನೆಫ್ರೋಟಿಕ್ ಸಿಂಡ್ರೋಮ್ ಎಸ್ಆರ್ಎನ್ಎಸ್ನಿಂದ ಬಳಲುತ್ತಿದ್ದರು ನೆಫ್ರೋಟಿಕ್ ಸಿಂಡ್ರೋಮ್ ಒಂದು ಮೂತ್ರಪಿಂಡದ ಕಾಯಿಲೆಯಾಗಿದ್ದು ಮೂತ್ರದಲ್ಲಿ ಪ್ರೋಟೀನ್ ಇರುವಿಕೆ ರಕ್ತದಲ್ಲಿನ ಕಡಿಮೆ ಮಟ್ಟದ ಪ್ರೋಟೀನ್ ಅಧಿಕ ಕೊಲೆಸ್ಟ್ರಾಲ್ ಮತ್ತು ಊತದಿಂದ ಕೂಡಿರುತ್ತದೆ ಇತರೆ ಯಾವುದೇ ಅಂಗಾಂಗಗಳಿಗೆ ಘಾಸಿ ಮಾಡುವುದಿಲ್ಲ ರೋಬೋಟಿಕ್ ಶಸ್ತ್ರಚಿಕಿತ್ಸೆಯಿಂದ ವೇಗವಾಗಿಯೂ ಚೇತರಿಸಿಕೊಳ್ಳಲು ನೆರವಾಗಲಿದೆ ಎಂದು ಹೇಳಿದರು and the other was absent. It is a since birth. Two months ago, the child presented to us with a very high creatinine and he was very symptomatic. He had nausea, vomiting, generalized weakness and anemia and we gave the option like that the child needed some kind of renal replacement therapy either in the form of dialysis or kidney transplantation. And the family, uh, after counseling, they decided to go for a transplantation. And uh, father was evaluated as a donor potential donor, but uh, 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 he was we did a DNA workup and legal clearance were taken, and uh, she was a 50 donor. And we uh, a um, the plan for the laparoscopic uh, donation uh, <laughs> of the kidney and the robotic uh, transplantation of the kidney. Actually, this went very smooth and it was surprising to uh, for us because taking a big kidney from an adult and placing it to a child who is around 11 years, looks like a small 7-8 year old child and placing a kidney into a small abdomen. We has done over a thousand robotic surgeries in total and we are growing at a very fast pace. We are changing the lives, we are bringing back lives to people from far and wide. As you can see, it is not something that we are creating a revolution only within a particular area, but far and wide, far beyond the boundaries, we are able to create that level of uh, change. And we promote robotic only for the complex cases, the ones which are rejected by the other large hospitals, those are the ones we are doing on a robotic basis and still if we are able to transform the lives of so many people that reflects on the skills and the talent of the entire team sitting here, thanks to Dr. Manjana, Dr. Srinivas Prasad, and the entire team at Fortis Vanagata Road. So we make sure that the entire treatment is smooth, cost-effective, at the same time accessible for everyone. And we wish that this kind of a message is spread to all of, the public through media houses like you. So, we would like to thank all the media people for making it uh, uh, to come over here. Thank you so much, and uh, uh, we wish to be doing a lot of good work and sharing more. ಇಟ್ಕೋಬೇಕು ಶುಗರ್ ಜ ಟೆಸ್ಟು ಜೊತೆಯಲ್ಲಿ ಒಂದು ಕ್ರಿಯೇಟಿನ್ ಅಂತ ಟೆಸ್ಟು ಯೂರಿನಲ್ಲಿ ಏನಾದರೂ ಪ್ರೋಟೀನ್ ಲೀಕ್ ಆಗ್ತದೆ ಅಂತ ಅದಕ್ಕೆ ಟೆಸ್ಟ್ ಮಾಡಬೇಕಾಗುತ್ತೆ ಬಿ ಪಿ ಕಂಟ್ರೋಲಲ್ಲಿ ಇಟ್ಕೋಬೇಕಾಗುತ್ತೆ ಆಮೇಲೆ ಮೆಡಿಕೇಶನ್ಸ್ ಎಲ್ಲ ರೆಗ್ಯುಲರಾಗಿ ತೊಗೊಂಡು ಫಾಲೋಪ್ ಇರಬೇಕಾಗುತ್ತೆ ಆಮೇಲೆ ನಾನು ಸಾಮಾನ್ಯವಾಗಿ ನೋಡಿದ್ದೀನಿ ಯಾವುದಾದ್ರು ಪೇ ಮೈ ಕೈ ನೋವು ಅದು ಇದು ಅಂದ್ಕೊಂಡು ಹೋಗ್ತಾರೆ ಓದಕ್ಕೂ ಉಂಟು ಪೈನ್ ಕಿಲ್ಲರ್ ತೊಗೋತಾರೆ ಅದು ಕೂಡ ಸರ್ವೇ ಸಾಮಾನ್ಯ ಆಗುತ್ತೆ ಆ ಥರದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಕೋಬೇಕು ಆದಷ್ಟೇ ಹೆಲ್ತಿ ಲೈಫ್ ಸ್ಟೈಲು ಆ್ಯಕ್ಟಿವ್ ಆಗಿರಬೇಕು ಒಂದು ಬೆಳಗ್ಗೆ ಸಂಜೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸು ವಾಕಿಂಗು ರೆಗ್ಯುಲರ್ ಆ್ಯಕ್ಟಿವಿಟೀಸು ಇದೆಲ್ಲ ಮಾಡ್ತಾಯಿದ್ರೆ ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೋದು ಆಮೇಲೆ ಎಸ್ಪೆಷಲಿ ಈ ಸಮರ್ ಟೈಮಲ್ಲಿ ಸ್ವಲ್ಪ ನೀರು ನಮ್ಮ ನೀರು ಜಾಸ್ತಿ ತೊಗೋಬೇಕಂತ ಅಟ್ಲೀಸ್ಟ್ ಒಂದು ಟೂ ಟು ಆ್ಯಂಡ್ ಹಾಫ್ ಥ್ರೀ ಲೀಟರ್ಸ್ ಈ ಕೆಲವರಿಗೆಲ್ಲ ಸ್ಟೋನ್ಗಳು ಫಾರ್ಮ್ ಆಗ್ತದೆ ರಿಕರೆಂಟ್ ಸ್ಟೋನ್ ಆಗ್ತದೆ ಅದರಿಂದಲೂ ಕೂಡ ಕಿಡ್ನಿ ಡ್ಯಾಮೇಜ್ ಆಗ್ತದೆ ನಾವು ಮುನ್ನೆಚ್ಚರಿಕೆ ವಹಿಸಿದ್ರೆ ಡೆಫಿನೆಟ್ಲಿ ಈ ಕಿಡ್ನಿ ಫೇಲ್ಯರ್ನ ತಡೆಗಟ್ಬೋದು ಅಂದರೆ ಕಿಡ್ನಿ ಫೇಲ್ಯೂರ್ ಆನ್ಸೆಟ್ನೇ ತಡೆಗಟ್ಬೋದು ಅಕಸ್ಮಾತ್ ಕಿಡ್ನಿ ಸಮಸ್ಯೆ ಏನಾದ್ರು ಇದ್ದರೆ ಅದನ್ನು ನೆಪ್ರೋಲಿಸ್ಟ್ ಕಡೆ ತೋರಿಸಾಗ ಅವರು ಕೆಲವು ಮೆಡಿಸಿನ್ಸು ಡಯಟ್ ಚೇಂಜಸ್ ಎಲ್ಲ ಇರ್ತಾರೆ ಅದನ್ನು ಮಾಡಿಕೊಟ್ರೆ ನಾವು ಈ ಕಿಡ್ನಿ ಲೈಫು ಆ ಲಾಂಗ್ಯುಟಿನ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು ಈ ಡಯಾಲಿಸಿಸು ಮತ್ತು ಟ್ರಾನ್ಸ್ಪ್ಲಾಂಟೇಷನ್ ಅವಶ್ಯಕತೆ ಇರೋದನ್ನು ನಾವು ಮುಂದೂಡ್ಬೋದು ಆ ಥರದ್ದು ಏನಾದ್ರು ಅವಶ್ಯಕತೆ ಇದ್ದಾಗ ನಾವು ಯಾವುದ್ಯಾವುದೋ ಏನೇನೋ ಔಷಧಿ ಮಾಡ್ಬೋದು ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ರೆ ಅವ್ರು ನಿಮಗೆ ಗೈಡ್ ಮಾಡಿ ಥ್ಯಾಂಕ್ ಯು The success, the biggest message that should go across is kidney donation is need of the hour. it will save a lot of lives. And organ donation is a need of the that. And as a community and as a country, we should focus on encouraging whomever we know in whatever way we can for disease donor donation, brain death donor donation. Nanasu Doctor Mohan Keshav Murthyanta. ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸಾ ತಜ್ಞ ಫೋರ್ಟಿಸ್ ಆಸ್ಪತ್ರೆ ಬೆಂಗಳೂರು ಈತ ಡಾಕ್ಟರ್ ಮಂಜುನಾಥ್ ಕಿಡ್ನಿ ತಜ್ಞ ಫೋಟೋಸ್ ಆಸ್ಪತ್ರೆ ಬೆಂಗಳೂರು ಇವತ್ತು ನಾವು ನಿಮ್ಮ ಮುಂದೆ ಬಂದಿರುವ ಕಾರಣ ನವೀನ ಆವಿಷ್ಕಾರವಾದ ಡಾವಿಂಚಿ ರೋಬಾಟನ್ನು ಅಳವಡಿಸಿಕೊಂಡು ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಯನ್ನು ಯಾರಲ್ಲಿ ಮುಂಚೆ ಮಾಡೋದಕ್ಕೆ ಕಷ್ಟವಾಗ್ತಿತ್ತೋ ಕ್ಲಿಷ್ಟವಾಗ್ತಿತ್ತೋ ಅವರಿಗೆ ಸರಾಗವಾಗಿ ಸಕ್ಸಸ್ಫುಲ್ಲಾಗಿ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ನಾವಿವತ್ತು ಒಂದು ವಿದೇಶದಿಂದ ಬಂದಿರುವ ಚಿಕ್ಕ ಹುಡುಗನಿಗೆ ರೊಬಾಟ್ ತಜ್ಞ ಆವಿಷ್ಕಾರನ ಉಪಯೋಗಿಸ್ಕೊಂಡು ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆ ಮಾಡಿದ್ದೇವೆ ಅದೇ ರೀತಿ ನಮ್ಮ ಬೆಂಗಳೂರಿನಲ್ಲಿ ಆದ ಮಿಸ್ಟರ್ ಚೇತನ್ ಅವರಿಗೆ ಅವರ ವಯಸ್ಕ ತಂದೆಯಿಂದ ಚಿಕ್ಕ ರಂಧರದ ಶಸ್ತ್ರಚಿಕಿತ್ಸಾ ಲೆಪ್ರಾಸ್ಕೋಪಿ ಮೂಲಕ ಕಿಡ್ನಿ ಕಸಿಯನ್ನು ಮಾಡಿ ರೋಬಾಟ್ ಮೂಲಕ ಜೋಡಣೆ ಮಾಡಿದ್ದೇವೆ ಈ ರೀತಿ ಆವಿಷ್ಕಾರದಿಂದ ಕಮ್ಮಿ ವೆಚ್ಚದಲ್ಲಿ ಯಾವ ಕಿಡ್ನಿ ಟ್ರಾನ್ಸ್ಪ್ಲಾಂಟು ಕಷ್ಟ ಕ್ಲಿಷ್ಟ ಅಥವಾ ಕಷ್ಟ ಇತ್ತೋ ಅದನ್ನು ಸಾಮಾನ್ಯ ಜನರಿಗೆ ದುಂದು ವೆಚ್ಚ ಇಲ್ಲದೆ ನಿಟ್ಟಿನ ನಿಟ್ಟವಾಗಿ ತಲುಪಿಸೋದಕ್ಕೆ ಫೋರ್ಟಿಸ್ ಆಸ್ಪತ್ರೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದೆ ಇದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾವು ಪ್ರೆಸ್ಗೆ ವಿನಂತಿ ಮಾಡಿಕೊಂಡಿದ್ದೇವೆ ಅದೇ ಇದೇ ಒಂದು ಅಪರ್ಚುನಿಟಿ ಉಪಯೋಗಿಸ್ಕೊಂಡು ಬ್ರೈನ್ಡೆಡ್ ಅಂದರೆ ಆ್ಯಕ್ಸಿಡೆಂಟ್ ಬೇರೆ ಕಾರಣಗಳಿಗೆ ಇಂಜುರಿ ಆಗಿ ಬ್ರೈನ್ಡೆಡ್ ಡೆಡ್ ಆಗಿರೋರನ್ನ ಕಾ ಯಾವುದೇ ಕಾರಣಕ್ಕೆ ಆರ್ಗನ್ ಡೊನೇಷನ್ ಮಾಡೋಕ್ಕೆ ಅವಕಾಶ ಇದ್ದರೆ ದಯವಿಟ್ಟು ಆರ್ಗನ್ ಡೊನೇಟ್ ಮಾಡಿ ಇದರಿಂದ ಒಂದು ವೈಯಕ್ತಿಕವಾದ ಸಾವು ದುಃಖದಿಂದ ಹನ್ನೊಂದು ಜನಕ್ಕೆ ಲಾಭ ಆಗೋ ಮೌಖ ಇರುತ್ತೆ ಕಣ್ಣು ಹೃದಯ ಶ್ವಾಸಕೋಶ ಪಿತ್ತಜನಕಾಂಗ ಸಾರಿ ಲಿವರು ಹಾಗೂ ಕಿಡ್ನಿ ಈ ಎಲ್ಲ ಅಂಗಾಂಗಗಳನ್ನು ಅಳವಡಿಸ್ಕೊಂಡು ಹನ್ನೊಂದು ಜನಕ್ಕೆ ಲಾಭ ಪಡೆಯೋದಕ್ಕೆ ಅವಕಾಶ ಇರುತ್ತೆ ಈ ಒಂದು ವಿಷಯನ ನಮ್ಮ ಕಮ್ಯುನಿಟಿ ಅಂದರೆ ನಮ್ಮ ಪರಿಸರದಲ್ಲಿ ಎಲ್ಲರಿಗೂ ಮಾಹಿತಿ ಕೊಡೋದಕ್ಕೆ ಅವಕಾಶ ಈ ಈ ಪ್ರೆಸ್ ಮೀಟಿನ ಅವಕಾಶ ಉಪಯೋಗಿಸ್ಕೊತಾರೆ ಮಾಡೋರು ಹದಿನೆಂಟು ವರ್ಷದಿಂದ ಯಾವುದೇ ವಯಸ್ಸು

Suddenly, when I started feeling that, and the, the day I admitted, or let say,